ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
PWD ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಅಧಿಕಾರಿಗಳನ್ನು ತರಾಟೆ ತೆಗೆದುಕೊಂಡ ಜೆಡಿಎಸ್ ಮುಖಂಡ ಬಿ.ಆರ್. ರಾಮಚಂದ್ರು. ಮಂಡ್ಯ ಲೋಕೋಪಯೋಗಿ ಇಲಾಖೆಯಲ್ಲಿ ಲಂಚಾವತಾರ ನಡೆಯನ್ನು ಖಂಡಿಸಿ ಮತ್ತು ದುರುದ್ದೇಶದಿಂದ ಟೆಂಡರ್ ಅರ್ಜಿ ರಿಜೆಕ್ಟ್ ಮಾಡಿದ್ದಕ್ಕೆ ಇಂದು ಜೆಡಿಎಸ್ ಮುಖಂಡ ಬಿ.ಆರ್. ರಾಮಚಂದ್ರು ನೇತೃತ್ವದಲ್ಲಿ ಲೋಕೋಪಯೋಗಿ ಇಲಾಖೆಯ ಕಚೇರಿಗೆ ತೆರಳಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿರುವ ಘಟನೆ ನಡೆದಿದೆ. ಕಾಮಗಾರಿ ಗುತ್ತಿಗೆ ನೀಡುವ ಮುನ್ನವೇ ಲಂಚ ಕೊಡಬೇಕು, ಲಂಚ ಕೊಡದವರ ಅರ್ಜಿ ರಿಜೆಕ್ಟ್ ಮಾಡಲು EE ಹರ್ಷ ಸೂಚನೆ ನೀಡಿದ್ದಾರೆ ಎಂದು ಆರೋಪಿಸಿದರು. ದುರುದ್ದೇಶದಿಂದ ಟೆಂಡರ್ ಅರ್ಜಿ ರಿಜೆಕ್ಟ್ ಮಾಡಿದ್ದಕ್ಕೆ ಗುತ್ತಿಗೆದಾರರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಲಂಚ ಕೊಡದಿದ್ದಕ್ಕೆ ಗುತ್ತಿಗೆದಾರರಾದ ಬಿ.ಆರ್. ಸುರೇಶ್ ಎಂಬುವರು ಸಲ್ಲಿಸಿದ್ದ ಅರ್ಜಿ ತಿರಸ್ಕಾರ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಅರ್ಜಿ ರಿಜೆಕ್ಟ್ ಮಾಡಿದ್ದೀರಿ ಮಾಹಿತಿ ಕೊಡಿ ಎಂದು ಕೇಳಿದಾಗ ಅಧಿಕಾರಿಗಳು ಮೌನವಹಿಸಿದರು. ತರಾಟೆ ತೆಗೆದುಕೊಂಡಿರುವ ಬಗ್ಗೆ ಮಾಹಿತಿ ಹೇಳಲು EE ಹರ್ಷ ಅವರಿಗೆ ಹಲವು ಬಾರಿ ಫೋನ್ ಮಾಡಿದರೂ ಕರೆ ಸ್ವೀಕರಿಸಲಿಲ್ಲ. ಈ ಸಂದರ್ಭದಲ್ಲಿ ಮಾತನಾಡಿದ ಬಿ.ಆರ್. ರಾಮಚಂದ್ರು, ಮಂಡ್ಯ PWD ಇಲಾಖೆಯಲ್ಲಿ ಲಂಚ ಕೊಡದೆ ಕೆಲಸ ಆಗೋದಿಲ್ಲ. ಟೆಂಡರ್ ಕೊಡುವಾಗಲೂ ಲಂಚ ನೀಡಬೇಕು, ಬಿಲ್ ಪಾವತಿಗೂ ಕೊಡಬೇಕು. ಸರ್ಕಾರ ಕೂಡಲೇ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಪಡಿಸಿದರು. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಯತಿರಾಜ್, ಕಾರ್ಯದರ್ಶಿ ರವೀಂದ್ರ, ಗುತ್ತಿಗೆದಾರ ಬಿ.ಆರ್. ಸುರೇಶ್, ಜೆಡಿಎಸ್ ಮುಖಂಡ ಸಾತನೂರು ಜಯರಾಂ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಹೇಳಿ, 3 ಕೋಟಿಯಿಂದ 5 ಕೋಟಿ ಒಳಗೆ 1 ಕೋಟಿ ಆಯ್ತಾ? 5 ಕೋಟಿ ಮೇಲೆ 2 ಕೋಟಿ ಅಂತ ಇದು ಏನೋ ಒಂದು ಅಲ್ವಾ ಸರ್?
ಅದ್ರ ಪ್ರಕಾರ ಎಲ್ಲ ಎಲ್ಲ
ಈಗ ನೀವು ಅದರಲ್ಲಿ ಯಾರ್ಯಾರು ಕೊಟ್ಟಿದ್ರೆ ಮಾಹಿತಿ ಕೊಡಿ.
ಎಲ್ಲಾನು ಮಾಡಿ.
ಕೊಡಿ, ಮಾಹಿತಿ ಕೊಡಿ.
ಅರ್ಧ ಗಂಟೆ.
ಇಲ್ಲ, ಈಗ ಕೊಡಿ ಸರ್. ನೀವು ಅಲ್ಲ, ಒಂದು 15 ವ್ಯಾಪಾರ ಮಾಡ್ತಾ ಇದ್ರಲ್ಲ ಸರ್.
ಕ್ಯಾಶಿಯರೇ.
ಕೊಡಿ ಮಾಹಿತಿ. ಯಾರ್ಯಾರು ಯಾರ್ಯಾರು ಪಾಸ್ ಮಾಡಿದ್ರೆ ಕೊಡಿ.
ಕೊಡ್ತಾರೆ ಕ್ಯಾಶಿಯರ್.
ಕ್ಯಾಶಿಯರ್ ಕೈಲಿ ಮಂಗಳವಾರ ದಿವಸ ನಾನು 48 ಅವರ್ಸ್ ಇರ್ತದೆ, 24 ಅವರ್ಸ್ ಒಳಗೆ ನಿಮಗೆ ತಂದು ನಾನು ಬಿಜಿ ಕೊಟ್ಟಿದ್ದೀನಿ. ಬಿಜಿ ಕೊಟ್ಟಿದ್ದಕ್ಕೆ ರಿಸೀವ್ ಕೊಟ್ಟಿದ್ದೀನಿ. ರಿಸೀವ್ ಕೊಟ್ಮೇಲೆ ನನ್ನ ಟೆಂಡರ್ ರಿಜೆಕ್ಟ್ ಮಾಡ್ಬೇಕಾದ್ರೆ ಏನು ಉದ್ದೇಶ? ನಿಮ್ಮ ಹತ್ರ ನಾನು ಕೊಟ್ಟಿದ್ದಾನ ಬಿಜಿ? ಬಿಜಿ ಕೊಟ್ಟು ರಿಸೀವ್ ಮಾಡಿದ್ರಲ್ವಾ? ಆಯ್ತು, ಅಷ್ಟೇ ಬಿಡಿ. ನಾನು ಮೇಲ್ಗಡೆ ಬಾಕಿ ನಾನು ಮೇಲ್ಗಡೆ ಕೇಳಬೇಕಲ್ವಾ, ಕೇಳ್ತೀನಿ. ಈಗ ಟೆಂಡರ್ ಕ್ಲೋಸ್ ಆಗ್ತದೆ. ಸೋಮವಾರ ಕ್ಲೋಸ್ ಆದ್ಮೇಲೆ ನಾನು 4, ಇದು ಮಂಗಳವಾರ 2 ಗಂಟೆಗೆ ನಾನು ನಿಮ್ಮ PWD ಆಫೀಸ್ನ ಆಡಿಟ್ ಸೆಕ್ಷನ್ ನಲ್ಲಿ ಕ್ಯಾಶಿಯರ್ಗೆ ಬಿಜಿನ ಕೊಟ್ಟು ರಿಸೀವ್ ತಗೊಂಡಿದ್ದೀನಿ. ನೋಡಿ, ಇದು ರಿಸೀವ್ ರಿಸೀವ್ ಅಂತ ತಗೊಂಡಿದ್ದೀನಿ. ಸರಿ ಆಯ್ತು ಕಾನೂನು ಪ್ರಕಾರ?
ಸರಿ ಸರ್, ಸರಿ, ಕರೆಕ್ಟ್.
ಬುಧವಾರ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ರಜೆ ಇತ್ತು, ಸರಿ ಅಲ್ವಾ?
ಪಾಪ ಮ್ಯಾಲೆ ಪೇ ಮಾಡೋ ಪೇ ಮಾಡೋ ಇಲ್ವಾ?
ಹಬ್ಬದ ಪ್ರಯುಕ್ತ ರಜೆ ಇತ್ತು. ಇವರು ನಿನ್ನೆ ಬುಧವಾರ ಏಕಾಏಕಿಯಾಗಿ ಇವರು ಉದ್ದೇಶಪೂರ್ವಕವಾಗಿ ಯಾರೋ ಹಣದಾಸೆಗೆ ನನ್ನ ಟೆಂಡರ್ನ ರಿಜೆಕ್ಟ್ ಮಾಡಿದ್ರು.
ಮೇಡಮ್, ಈಗ ಕರೆಕ್ಟ್
ನನ್ನ ಒಬ್ಬನ ಟೆಂಡರ್. ಕೇಳಿ.
ಅವರು
ನಾನು ವಿಚಾರ ಒಂದ್ ನಿಮಿಷ, ಇವ್ರು ಬರೋಕ್ ಬರ್ತಿಗೆ ಆಗ ನಾನು ವಿಚಾರ ತಿಳ್ಕೊಂಡಿದ್ದೀನಿ. ಇವ್ರು ಹೇಳ್ತಾ ಇರೋದು ಸತ್ಯ ನಂಗೆ ಗೊತ್ತಾಯ್ತು. ಇವ್ರು ಏನ್ ಮಾಡಿದ್ರಂತೆ, ಇವರ ಹುಡುಗ ನಾನು ಮೊನ್ನೆ ಹನಿ ಬಂದದ್ದು ಕೂಡ ನೋಡಿದೆ, ಹನಿ ಬಂದದ್ದು ಕೂಡ ನೋಡಿದೆ.
ನೀವು ಕ್ಯಾನ್ಸರ್ ಕರ್ಸಿ ಬೇಕಾರೆ,
ಕ್ಯಾಶಿಯರ್ ಕರ್ಸಿ ಮೇಡಮ್, ಹನಿ ಬಂದು ಕ್ಯಾಶಿಯರ್ ಕೈಲಿ ಕೊಟ್ಟವ್ರಂತೆ, ಯಾರು ಬಿಜಿ ಕೊಟ್ಟವ್ರಂತೆ, ಡಿಫ್ಯೂಸ್ ಕೊಟ್ಟವ್ರಂತೆ.
ಕ್ಯಾನ್ಸರ್ ಕರ್ಸಿ, ವಿಡಿಯೋ ಇದೆ, ವಿಡಿಯೋ ಇದೆ.
ಅಟ್ಲೀಸ್ಟ್ ನಾನು ಹೇಳೋದು ಯಾರಿಗಾದ್ರೂ ಸತ್ಯ ಒಂದೇನೆ, ಅವ್ರ ಮೇಲೆ ಬರಲ್ಲ. ಇವ್ರನ್ನ ಟೆಂಡರ್ ಓಪನ್ ಮಾಡ್ತಾ ಇದೀನಿ ಸರ್, ಓಪನ್ ಮಾಡ್ತಾ ಇದೀನಿ, ನಿಮ್ದು ಬಿಜಿ ತಂದ್ಕೊಟ್ಟಿಲ್ಲ, ನಾವು ಓಪನ್ ಮಾಡ್ತೀನಿ, ತಂದು ಕೊಡ್ತೀರಾ ಇಲ್ವಾ ಅಂತ ಕೇಳೋದು ಧರ್ಮ, ಅದು ಮಾಮೂಲಿ.
ಓಪನ್ ಮಾಡೋದೇನೆ 11 ಗಂಟೆಯಲ್ಲಿ
ನಾವು ಅವ್ರ ಪರ ಇವ್ರ ಪರ ಅಲ್ಲ, ನಾವು ಗುತ್ತಿಗೆದಾರ ಇವತ್ತು ಅಷ್ಟೇ ಗುತ್ತಿಗೆದಾರ ಪರ.
ಅರವಿಂದಣ್ಣ ಇವರು ಟೆಂಟ್ ಓಪನ್ ಮಾಡಕ್ ಬಂದ್ರೆ ನಮ್ಮ ಹುಡುಗ ಬೀಜ ತಗೋತಿ ಓಡ್ತಾನೆ, ಇಸ್ಕೊಂಡಿಲ್ಲ. ಆಯ್ತಾ? ಅದೇ ಅದೇ ಎಷ್ಟು ಅಶೋಕು ಮೇಲ್ ಮಾಡಿಸ್ಕೊಂಡು ಕೊಟ್ಟವ್ರೆ, ಅವ್ರು ಇಸ್ಕೊಂಡವ್ರೆ, ನಂದೇ ಇಸ್ಕೊಂಡಿಲ್ಲ.
ತಪ್ಪಲ್ಲ
ದೊಡ್ಡವ್ರಿಗೊಂದು ಕಾನೂನು, ಸಣ್ಣವ್ರಿಗೊಂದು ಕಾನೂನು ಇದೆಯಾ?
ಅಲ್ಲ, ಅದೇ ಸಮರ್ಪಣೆ ಮೇಡಮ್, ಸಮರ್ಪಣೆ.
ಕಾನೂನು ಇದೆಯಾ ಮೇಡಮ್? ದುಡ್ಡು ಕೊಟ್ಟೋಗೆಲ್ಲ ಮಾಡ್ಬೋದಾ ನೀವು?
ಈಗ ಮೇಡಮ್ ಯಾರೇ ಆಗ್ಲಿ, ಈಗ
ಹಣ ಎಷ್ಟು ತಗೊಂಡಿದ್ದೀರಿ? ಕೆಲಸ ಸೇರ್ಬೇಕಾದ್ರೆ ಎಷ್ಟು ಹಣ ಕೊಟ್ರಿ? ಅದಕ್ಕೆ ಈಗ ಸಂಪಾದನೆ ಮಾಡ್ಲಿಕ್ಕೆ ಈ ದಾರಿನ ಹಿಡಿದಿದ್ದೀರಾ?
ಈಗ ಅವರು ಹೇಳ್ತಾರೆ, ತಿಳ್ಕೊಂಡೆ ಫೋನ್ ಮಾಡಿ ಕ್ಯಾಶ್ ಅವ್ರು ಕೊಟ್ಟವ್ರೆ, ಕ್ಯಾಶ್ ಕೊಡ್ತಾರೆ ಕೊಡೋರ
ಹಿಡಿದಿದ್ದೀರಾ? ಮಾತಾಡಿ, ನಮ್ಗೆ ನ್ಯಾಯ ಕೊಡಿಸಿ. ನನ್ಗಲ್ಲ, ಗುತ್ತಿಗೆದಾರ ನೊಂದ ಗುತ್ತಿಗೆದಾರನಿಗೆ ನ್ಯಾಯ ಕೊಡಿಸಿ. ನಾನು ಜನಪ್ರತಿನಿಧಿ. ನಿಮ್ ಸಾಹೇಬ್ರ ಯಾಕೆ ಫೋನ್ ಎತ್ತಲ್ಲ? ಬಂದು ಆಫೀಸ್ ಕೂತ್ಕೊಳ್ಳಿ ಕೇಳಿ. ಎಲ್ಲೋಸಿ ಬಂದು 15,000 ಐತೆ ಹಣ ವ್ಯಾಪಾರಕ್ಕೋಸ್ಕರ ಐಬಿಲಿ ಅವ್ರ ಮನೆಯಲ್ಲಿ ಅಭಿಮಾನಿ ಇಸ್ಕೊಂಡು ಲೆಕ್ಕ ದುಡ್ಡು 8% ಕೊಡಬೇಕು ಅಂತ SCPT 4 ವರ್ಷ ಆಗಿ ಕೆಲಸ ಮಾಡಿ ದುಡ್ಡು ಇಸ್ಕೊಂಡು ಒಂದು ಬಿಲ್ ಪಾಸ್ ಮಾಡ್ತಲ್ಲ. ಗುತ್ತಿಗೆದಾರ 4 ವರ್ಷ ಆಗಿ ಕೆಲಸ ಮಾಡಿ ನೋವಲ್ಲ ಅವನೇ, ಒಡವೆ ಒಡವೆ ಇಲ್ಲ, ಸಾಲ ಇಸ್ಕೊಂಡು ದಿನ ಬಳಿಗೆ ಅಂತ ಬಡ್ಡಿ ಸಿಗ್ತಲ್ಲ, ಯಾಕೆ ಹಣ ಕೊಡ್ತಾ ಇಲ್ಲ?
ಅಲ್ಲ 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 ಅಲ್ಲ, ಸತ್ಯ ಸತ್ಯ.
ಈಗ ನನ್ನ ಹಣ ಒಂದೇ ಹಣ ಐದಿಲ್ಲ, 50 ಲಕ್ಷ ಕೊಡಿದ್ರೆ ಗುತ್ತಿಗೆದಾರರಿಗೆ ಹಣ ಕೊಡ್ಬೇಕು ಅಂತ ಐತೆ.
ಅವತ್ತು ನಾವು ಕೂಡ ಐತೆ ಮಿನಿಸ್ಟರ್ ಡೈರೆಕ್ಟ್ ಮಿನಿಸ್ಟರ್ ಹೇಳ್ದಂತೆ.
ಹಣ ಕೊಡ್ಲಿ, ಹಣ ಮಿನಿಸ್ಟರ್ ಕೊಟ್ಟವ್ರೆ, ದುಡ್ಡು ಕೊಟ್ಟ ಮೇಲೆ ಹಣ ಅವ್ನಿಗೆ ಏನ್ ಕೊಡ್ಬೇಕು ಈಸ್ಕೊಳ್ಳಿ. ಫಸ್ಟೇ ಕೊಡೋದ್ರೆ 50 ಲಕ್ಷ ದುಡ್ಡು ಕೊಡಿ ಏನ್ ಮಾಡ್ತಾರೆ? ಈ ದಿನ PW ಆಫೀಸ್ನಲ್ಲಿ ನಡೀತಾ ಇರುವಂತಹ ದುರಂತ, 2 ಬಾರಿ ಲೋಕಾಯುಕ್ತರು ಒಂದು ದೂರನ್ನು ಆಧರಿಸಿ ಇವತ್ತು ಇಲ್ಲಿಗೆ ಒಂದು ಭೇಟಿ ಕೊಟ್ಟು ಎಲ್ಲಾ ತರ ಎಚ್ಚರಿಕೆ ಕೊಟ್ಟರು ಸುಧಾ ಇವರು ಭ್ರಷ್ಟ ಅಧಿಕಾರಿ ಹರ್ಷ ಅವರು ಇವತ್ತು ಗುತ್ತಿಗೆದಾರರ ನೋವನ್ನು ನೋಡಬೇಕು. ಸಣ್ಣ ಪುಟ್ಟ ಗುತ್ತಿಗೆದಾರರು 4 ವರ್ಷ 2021ನೇ ಇಸ್ವಿನಲ್ಲಿ ಗುತ್ತಿಗೆಯನ್ನು ನಿರ್ವಹಿಸಿರ್ತಾರೆ. 4 ವರ್ಷ ಆದರೂ ಸುಧಾ ಇವರು ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಇವತ್ತು ಬಿಲ್ನ ಪಾವತಿ ಮಾಡ್ತಾ ಇದ್ದಾರೆ. ಯಾರಿಗೆ ಅವರು ಹಣವನ್ನು ಜಾಸ್ತಿ ಕೊಡ್ತಾರೋ ಅವ್ರಿಗೆ ಬಿಲ್ಲನ್ನು ಪಾವತಿ ಮಾಡ್ತಾ ಇದ್ದಾರೆ. ಈಗ ನವೆಂಬರ್ ತಿಂಗಳಲ್ಲಿ ಸುರೇಶ್ ಅನ್ನೋ ಕಾಂಟ್ರಾಕ್ಟರ್ಗೂ ಸುಧಾ LOC ಬರ್ತದೆ. ಏನು ಸರ್ಕಾರದ ಆದೇಶ, ಎಲ್ಲ ಗುತ್ತಿಗೆದಾರರಿಗೂ ಒಂದು 8% LOCನ ಕೊಡಿ. ನೀವು 10 ಕೋಟಿ ಬಿಲ್ ಇದ್ರೆ 80 ಲಕ್ಷ, 1 ಕೋಟಿ ಬಿಲ್ ಇದ್ರೆ 8 ಲಕ್ಷ. ಯಾಕೆಂದರೆ ಗುತ್ತಿಗೆದಾರರು ಸಣ್ಣ ಪುಟ್ಟ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಮಾನ್ಯ ಸಚಿವರಾದಂಥ ಸುರೇಶ್ ಜಾರಕಿಹೊಳಿ ಅವರು ಒಂದು ಆದೇಶವನ್ನು ನೋಡಿ ಮೌಖಿಕವಾಗಿ ಹೇಳ್ತಾರೆ. ನಾವು ಇವ್ರ ಹತ್ರ ಎಲ್ಲ ಗುತ್ತಿಗೆದಾರರು ರಿಕ್ವೆಸ್ಟ್ ಮಾಡ್ತಾರೆ, 8% LOC ಕೊಟ್ಟರೆ ಹೆಂಗೆ ನಾವು 4 ವರ್ಷದಿಂದ ಕಾದಿದ್ದೀವಿ ಬಿಲ್ನ ಅಂತ. ಆದರೂ ಸುಧಾ ಗುತ್ತಿಗೆದಾರರು ತಗೊಳ್ತಾರೆ, ಕೊಡ್ತಾರೆ. ಇವರೇ ಮಾಡ್ತಾರೆ, 20 ಲಕ್ಷ 30 ಲಕ್ಷ ಬಂದಂಥ ಗುತ್ತಿಗೆದಾರನ ಹಣವನ್ನು ಕೊಡದರೆ RP Revanna ಎಂಬ ಗುತ್ತಿಗೆದಾರನಿಗೆ ಹೆಚ್ಚಿನ ಹಣಕ್ಕೆ ಮಾರಾಟ ಮಾಡಿ ಅವರು 2024ನೇ ಇಸ್ವಿ ಬಿಲ್ ಆಗಿರೋದನ್ನ ಮಾರಾಟ ಮಾಡ್ತಾರೆ. ಹಾಗೆ ಈಗ ಮೊನ್ನೆ ನಮ್ಮ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದಂಥ ಎಲ್ಲ ಗುತ್ತಿಗೆದಾರ ಪದಾಧಿಕಾರಿಗಳು ಮಂಗಳೂರಲ್ಲಿ ಒಂದು ಸಭೆನ ಮಾಡ್ತಾರೆ. ಆ ಕಾಪಿನೂ ನಿಮಗೆ ಕೊಡ್ತೀನಿ. ಆ ಸಭೆಯಲ್ಲಿ ಒಂದು ನಡವಳಿ ಮಾಡ್ತಾರೆ. ಏನು 50 ಲಕ್ಷದ ಕಮ್ಮಿ ಇರುವಂಥ ಬಿಲ್ನ ಅವರು 50 ಲಕ್ಷದ ಕೆಳಗಡೆ ಒಬ್ಬ ಮನುಷ್ಯ, ಒಬ್ಬ ಗುತ್ತಿಗೆದಾರನ ಬಿಲ್ಲು 50 ಲಕ್ಷ ಮಾತ್ರ ಇರಬೇಕು ಅಂತ ಗುತ್ತಿಗೆದಾರನಿಗೆ ಪೂರ್ತಿ ಹಣ ಪಾವತಿ ಮಾಡಿ ಅವ್ರು ಗುತ್ತಿಗೆದಾರರು ಕಷ್ಟ ಇದ್ದಾರೆ ಅಂತೇಳಿ ಅವರು ಒಂದು ಆದೇಶ ಹೊರಡ್ತಾರೆ. 50 ಲಕ್ಷದ ಒಳಗಡೆ ಇರುವಂಥವ್ರಿಗೆ 50 ಲಕ್ಷ ಕೊಡೋದು, 1 ಕೋಟಿ ಬಿಲ್ ಇರುವಂಥವ್ರಿಗೆ 50 ಲಕ್ಷ ಕೊಡೋದು, 1 ಕೋಟಿಯಿಂದ 2 ಕೋಟಿ ಬಿಲ್ ಇರುವಂಥ ಮೊತ್ತ ಇರುವಂಥವ್ರಿಗೆ 75 ಲಕ್ಷ ಕೊಡೋದು, 2 ಕೋಟಿಯಿಂದ 5 ಕೋಟಿವರೆಗೆ 3 ಕೋಟಿವರೆಗೆ 1 ಕೋಟಿ ಮೊತ್ತವನ್ನು ಪಾವತಿ ಮಾಡುವುದು, 3 ಕೋಟಿಯಿಂದ 5 ಕೋಟಿವರೆಗೆ 1.5 ಕೋಟಿ ಮೊತ್ತವನ್ನು ಪಾವತಿ ಮಾಡುವುದು, 5 ಕೋಟಿ ಮೇಲ್ಪಟ್ಟಂಥ ಗುತ್ತಿಗೆದಾರರಿಗೆ ಎಲ್ಲ ಗುತ್ತಿಗೆದಾರರು 2-2 ಕೋಟಿ ಹಣವನ್ನು ಪಾವತಿ ಮಾಡುವುದು ಅಂತೇಳಿ ಒಂದು ಸರ್ಕಾರ ಆದೇಶವನ್ನು ಹೊರಡಿಸ್ತಾರೆ. ಆದೇಶವನ್ನು ಹೊರಡಿಸಿ ಸುಮಾರು 15 ದಿನಗಳ ಹಿಂದೆ ಈ PWD Mandya engineer ಖಾತೆಗೆ ಟ್ರೆಜರಿಗೆ ಒಂದು ಸಂದೇಶನ ಕಳಿಸ್ತಾರೆ. 38 ಕೋಟಿ ಹಣವನ್ನು ಕಳಿಸ್ತಾರೆ. ಗುತ್ತಿಗೆದಾರರು 4 ವರ್ಷ ಕೆಲಸ ಮಾಡಿದ್ರು ಸುಧಾ, 4 ವರ್ಷ ಆಗಿದ್ರು ಸುಧಾ, ಈ ಒಬ್ಬ ಭ್ರಷ್ಟ ಹರ್ಷ ಅಂತ ಇಂಜಿನಿಯರ್ ಹೇಳ್ತಾನೆ, ಯಾರು ಹಣವನ್ನು ಕೊಡ್ತಾರೋ 10.5ರಿಂದ 12% ಹಣವನ್ನು ಕೊಡ್ತಾರೋ ಅವ್ರಿಗೆ ಏನು ಇಲ್ಲಿ ಪಾಪ ಇಲ್ಲಿರುವಂಥ ಆಡಿಟರ್ಗಳನ್ನ ಹತ್ರ ಕಲೆಕ್ಷನ್ ಮಾಡ್ತಾರೆ. ಅವರು ಸುಧಾ ಕಲೆಕ್ಷನ್ ಮಾಡಲ್ಲ. ಆಡಿಟರ್ಗಳ ಹತ್ರ ಪಾಪ ಅವರು ಏನು ಗೊತ್ತಿರಲ್ಲ, ಅವ್ರು ಒತ್ತಡಕ್ಕೆ ಮಾಡೋದು ಕಲೆಕ್ಷನ್ ಮಾಡಿ ಯಾರ್ಯಾರು ಹಣವನ್ನು ಕೊಡ್ತಾರೋ ಅವ್ರಿಗೆ ಆ ಬಿಲ್ನ ಮಾತ್ರ ಪಾಸ್ ಮಾಡ್ತಾರೆ. 15 ದಿವಸ ಆದರೂ ಸುಧಾ ಇನ್ನೂ ಎಲ್ಲೋ ಕಳಿಸಿಲ್ಲ. ಎಲ್ಲ ಇದೇ ರಾಮನಗರ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ಅದೇ ಮತ್ತೆ ಮೈಸೂರು ಆಗ್ಬೋದು, ಹುಣಸೂರು ಆಗ್ಬೋದು, ಎಲ್ಲ ಕಡೆ ಆಲೆ ಕಾಂಟ್ರಾಕ್ಟರ್ ಖಾತೆಗೆ ಜಮಾ ಆಗಿದೆ.
ಸರ್, ಎಷ್ಟು ಪರ್ಸೆಂಟೇಜ್ ಕೊಟ್ಟವರಿಗೆ ದುಡ್ಡು
ಸರ್ ಈಗ ಸರ್ ಒಂದ್ ಸೆಕೆಂಡ್
ಇವರು ಹಣ ಹಾಕ್ತಾರೆ.
ಹಾಕ್ಬೇಕಂತ?
ಸರ್, ಈಗ ರಾಜಕೀಯ ಇಲ್ಲಿ ರಾಜಕೀಯ ಇದೆಯಾ ಅಥವಾ ಲಂಚನ ಸರ್? ಲಂಚ ಯಾವ ಪಕ್ಷದವ್ರು ಬೇಕಾದ್ರೆ ಕೊಡ್ತಾರೆ.
ಲಂಚ ಸರ್, ರಾಜಕೀಯ ಏನಿಲ್ಲ, ಲಂಚ. ಯಾರು ಬೇಕಾದ್ರೂ ಕೊಡ್ತಾರೆ, ಲಂಚ ಕೊಡ್ಬೇಕು ಅವ್ರಿಗೆ. ಇವಾಗ ನೋಡಿ, ನಿಮ್ಮ ಈಗ ಇಲ್ಲಿ ಅಕೌಂಟ್ ಸೆಕ್ಷನ್ ಅಲ್ಲಿ ಏನು LOC ವಿಚಾರ ಏನಿದ್ರು ಅಕೌಂಟ್ ಸೆಕ್ಷನ್ ಬರುತ್ತೆ. ಅಕೌಂಟ್ ಸೆಕ್ಷನ್ ಅಲ್ಲಿ ಏನು ಎಷ್ಟು ಸೂಪರಿಂಟೆಂಡೆಂಟ್ ಇದ್ದಾರೆ ಕೇಳಿ ಅವ್ರನ್ನ. ಅವ್ರು ಇದುವರೆಗೂ LOCನ ಯಾಕೆ ಕೊಟ್ಟಿಲ್ಲ ಅಂತ ನೀವೇ ಕೇಳಿ, ಅವ್ರು ಆನ್ಸರ್ ಕೊಡಿ
ಸರ್ ಸರ್ ಈಗ ನಿಮ್ ಸರ್ ಒಂದ್ ಸೆಕೆಂಡ್
ಸರ್. ಲಂಚನ ಅವರು ಅವರನ್ನ ಆಡಿಟರ್ಗಳಿಗೆ ಹೇಳ್ತಾರೆ, ಅವರೆಲ್ಲ ಕಲೆಕ್ಷನ್ ಮಾಡಿ ಕೊಟ್ಟರೆ ಮಾತ್ರ ಅವರು ಬಿಲ್ನ ಪಾಸ್ ಮಾಡ್ತಾರೆ. ಇಲ್ಲ ಬಿಲ್ನ ಮನೇಲಿ ಇಟ್ಟಿದ್ರೆ ಏನು LOC ಬರ್ತದೆ, ಇವಾಗ ಆಫೀಸಿಗೆ ಬರಲ್ಲ ಅವರು.
ಸರ್
ಅವ್ರ ಮನೆ ಸೈನ್ ಹಾಕ್ತಾರೆ. ಯಾರು ಹಣ ಕೊಡ್ತಾರೋ ಅವರೆಲ್ಲ ತಲುಪ ಅಭಿ ಅನ್ನೋ ಒಂದು ಹುಡುಗ ಇದ್ದಾರೆ ಅಟೆಂಡ್ರು, ಅವ್ರ ದುಡ್ಡು ತಲುಪಿದ ಮೇಲೆ ಓಕೆ ಅಂತಂದ್ಮೇಲೆ ಹಣವನ್ನು ರಿಲೀಸ್ ಮಾಡ್ತಾರೆ.
ಈಗ ನಿಮ್ಮ ತಮ್ಮವ್ರು ಹಾಕಿದ್ದು ಟೆಂಡರ್
ಸುರೇಶ್ ನಮ್ಮ ತಮ್ಮ ಸುರೇಶ್ ಅಂತ ಒಂದು 4 ಒಟ್ಟು 12 ಗಂಟೆಗೆ ಭಾಗವಹಿಸ್ತಾರೆ. 12 ಗಂಟೆಗೆ ಭಾಗವಹಿಸಬೇಕಾದ್ರೆ BG ಇದು ಏನು KW act ಪ್ರಕಾರ ನಾವು BGನ ಅಪ್ಲೈ ಮಾಡಿರ್ತೀವಿ, ಬ್ಯಾಂಕ್ ಗ್ಯಾರಂಟಿ ಅಪ್ಲೈ ಮಾಡಿರ್ತೀವಿ.
ಬ್ಯಾಂಕ್ ಗ್ಯಾರಂಟಿ.
ಸೋಮವಾರ ಸಂಜೆ 5 ಗಂಟೆಗೆ ಟೆಂಡರ್ ಮುಕ್ತಾಯವಾಗ್ತದೆ. 5 ಗಂಟೆ ಮುಕ್ತಾಯ ಆದಮೇಲೆ ಮಂಗಳವಾರ ನಾವು ಮಂಗಳವಾರ ಸಾಯಂಕಾಲ ಇಲ್ಲಾಂದ್ರೆ ರಜಾ ಇದ್ರೆ 2 ಡೇಸ್ ಬಿಟ್ಕೊಂಡು BGನ ಸಬ್ಮಿಟ್ ಮಾಡ್ಬೋದು. ಮಾಡದೇ ಇದ್ರೂ ಇರ್ಬೋದು. KW act ಪ್ರಕಾರ BG submit ಮಾಡಬೇಕು ಅಂತ ಎಲ್ಲೂ ಕಾನೂನಿಲ್ಲ. ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, KW act ಪ್ರಕಾರ ಇದೆಯಾ ಅಂತ ಕೊಡಿ ಅಂತ ಕೊಡ್ತಾ ಇಲ್ಲ. ನಾನು ಮಂಗಳವಾರ ಆದರೂ ಸುಧಾ ಮಂಗಳವಾರ 12 ಗಂಟೆಗೆ ನಾನು BGನ ಕ್ಯಾಶಿಯರ್ ಕೊಟ್ಟು ರಿಸೀವ್ ತಗೊಂಡಿದ್ದೀನಿ. ರಿಸೀವ್ ತಗೊಂಡು ಸುಧಾ ನಿನ್ನೆ ಏಕಾಏಕಿಯಾಗಿ ನೋಡಿ 16 ಟೆಂಡರ್ನಲ್ಲಿ ನನ್ನವೇ 4 ಟೆಂಡರ್ ಮಾತ್ರ ರಿಜೆಕ್ಟ್ ಮಾಡಿ BGನ ಈಸ್ಕೊಂಡಿಲ್ಲ. ನಮ್ಮ ಹುಡುಗ ತಂದು ಕೊಟ್ಟರು ಸುಧಾ ನೀವು BG collect ಮಾಡಿದ್ರೆ ನಾನು ಏಕಾಏಕಿ ರಿಜೆಕ್ಟ್ ಮಾಡೋದು. ಆಗಾದವಾಗಿ ಇದು ಹಿಂದೆ ಇನ್ನು ಸುಮಾರು ಟೆಂಡರ್ಗಳು 2-2 ವರ್ಷಗಳ ಕಾಲ ಇಟ್ಟಿದ್ದಾರೆ.
ಈಗ ನಿಮ್ನ ದುಡ್ಡು ಕೇಳಿದ್ರೆ ದುಡ್ಡು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಆಗಿದೆ.
ದುಡ್ಡು ಕೊಡೋ ಕಾರಣಕ್ಕೆ ರಿಜೆಕ್ಟ್ ಮಾಡಿದ್ದಾರೆ.
ಅಂದ್ರೆ ಟೆಂಡರ್ಗಿಂತ ಮುಂಚೆನೆ ದುಡ್ಡು ಕೊಡ್ಬೇಕು ಅಂತ.
ಟೆಂಡರ್ ಮುಗಿಸ್ಬೇಕಾದ್ರೆ ದುಡ್ಡು ಕೊಡ್ಬೇಕು ಅವ್ರಿಗೆ. ಯಾರು ಟೆಂಡರ್ ದುಡ್ಡು ಕೊಡ್ತಾರೆ ಅವ್ರು ಯಾವ ಕೆಲಸಕ್ಕೆ ನಿಲ್ಲಿಸ್ಕೊಡ್ತಾರೆ, ಎಲ್ಲಾನು ವಾಪಸ್ ತರಿಸಿ ರಿಜೆಕ್ಟ್ ಮಾಡಿ ಇಸ್ಕೊಡ್ತಾರೆ.
ಅಲ್ಲ ಸರ್, ಫಸ್ಟ್ ಹೇಳಿದ್ದು ಕೆಲವೊಂದು ದುಡ್ಡನ್ನ ಬಿಡುಗಡೆ ಮಾಡೋದಕ್ಕೆ ಅದೊಂದು.
ಅದು ದುಡ್ಡು ಅದು ಎಲ್ಲೋಸಿಗೆ, ಇದು ವರ್ಕ್ಗೆ ವರ್ಕು ಪೇಪರ್ ಕೊಡಬೇಕು.
ಹಾಂ, ಓಕೆ. ವರ್ಕಿಗೆ ಬಿಫೋರೇ ಕೊಡ್ಬೇಕಾ ನೀವು? ಇಲ್ಲಾಂದ್ರೆ ನಿಮ್ಮ ಟೆಂಡರ್ ಅಪ್ರೂವಲ್ ಮಾಡಲ್ಲ.
ಇಲ್ಲ ಸರ್, ಈಗ ನೋಡಿ ಸಾಹೇಬ್ರು ಹೇಳ್ಬೇಕು, ಸಾಹೇಬ್ರು ಹೇಳ್ಬೇಕು. ಸಾಹೇಬ್ರು ಫೋನ್ ಮಾಡಿದ್ರೆ ಫೋನ್ ಕರೆಕ್ಟ್ ಸ್ವೀಕರಿಸ್ತಾ ಇಲ್ಲ.
ಈಗ ಸರ್, ಈಗ ಅವ್ರಿಗೆ ಒಪ್ಕೊಂಡ್ರ ಸಾಹೇಬ್ ಹೇಳೋದಕ್ಕೆ ರಿಜೆಕ್ಟ್ ಮಾಡಿದೀವಿ ಅಂತ?
ಅವು ಸಾಹೇಬ್ರ ಒತ್ತಡದಿಂದ ಮಾಡಿದೆ ಅಂತ ಹೋಗ್ತಾರೆ.
ಯಾರು? ಹರ್ಷ ಹರ್ಷ ಹರ್ಷ
ಬರ್ಕೊಡ್ತಾರೆ, ಲೆಟರ್ ಬರ್ಕೊಡ್ತಾರೆ. ಅಷ್ಟ ಅವ್ರ ಒತ್ತಡದಿಂದ ನಾನು ಹೇಳಿದೆ, ಸಾಹೇಬ್ರಿಗೆ ನಾನು ಗಮನ ತಂದೆ, ಈ ಥರ ಮಾಡೋದು ಇದೇ PW office open ಆಗಿ ಇದೇ ಪ್ರಥಮ ಮಾಡ್ತಾ ಇರೋದು ಬೇಡ ಸರ್ ಅಂತ ಹೇಳಿದೆ. ಆದ್ರೂ ಸಹ ಒತ್ತಡಕ್ಕೆ ನಾನು ರಿಜೆಕ್ಟ್ ಮಾಡಿದ್ದೀನಿ ಅಂತ ಪಾಪ ಅವರು ರಿಕ್ವೆಸ್ಟ್ ಮಾಡ್ತಾರೆ.
ನಿಮ್ಮ ಸಹೋದರರದೇ ಯಾಕೆ ಸರ್?
ಲೆಟರ್ ಬರ್ಕೊಟ್ರ ಸರ್ ಈಗ?
ನಿಮ್ಮ ಸಹೋದರರದೇ ಯಾಕೆ ಸರ್ ಪರ್ಸೆಂಟೇಜ್ ಕೊಟ್ಟಿಲ್ಲ ಅನ್ನೋದ್ರಿಂದ ಸುರೇಶ್ ಅವ್ರದ್ದು ಯಾಕೆ?
ಸರ್, ಏನು ಉದ್ದೇಶ ಅಂತ ಗೊತ್ತಾಯ್ತಲ್ಲ. ನಾವೆಲ್ಲ ಸುಧಾ ಯಾವುದೇ ಒಂದು ಪರ್ಸೆಂಟೇಜ್ ಸುಧಾ ಮುಂದೆ ಹಿಂದಿನ ಅದಕ್ಕೆ ಗುತ್ತಿಗೆ ಮಾಡುವ ಸುಧಾ ಕೊಟ್ಟಿದ್ದೀವಿ, ಬೇಕಾದಷ್ಟು ಕೊಟ್ಟಿದ್ದೀವಿ.
ಅಲ್ಲ, ರಾಜಕೀಯ ಇದ್ರಲ್ಲಿ ಏನಾದ್ರು?
ಈಗ ಏನಂತ?
ರಾಜಕೀಯ ಒತ್ತಡ ಏನಿಲ್ಲ. ನಿಜವಾಗ್ಲೂ ಶಾಸಕರು ನನಗೆ ಹೇಳಿದ್ರು, ನನಗೂ ಫೋನ್ ಮಾಡಿದ್ರು. ನಾನು ಯಾವುದೋ ಅದು ವೈಯಕ್ತಿಕ ನಾನು ಏನು ಇದು ಮಾಡ್ತಾ ಇಲ್ಲ, ಹರ್ಷನೇ ಬೇಕು ಅಂತ ನನಗೆ ಹೇಳಿ ಮಾಡ್ತಾ ಇದ್ದೇನೆ. ನನಗೆ ಅವರು ಕಚೇರಿಗೆ ಬರಲ್ಲ.
ಹರ್ಷ ಎಲ್ಲಿರ್ತಾರೆ ಸರ್? ಇಲ್ಲಿ ಕಚೇರಿನೂ ಇಲ್ಲ.
ಈಗ ನಿಮಗೆ ಗೊತ್ತಿದೆ ನೋಡಿ ಸರ್, ಸಾರ್ವಜನಿಕವಾಗಿ ನೊಂದ ಗುತ್ತಿಗೆದಾರರು ಇವತ್ತು ಮನೆ ಫೀಸ್ ಕಟ್ಟಕ್ಕಿದ್ದಾರೆ, ಮನೆ ಬಾಡಿಗೆ ಕಟ್ಟಕ್ಕಿದ್ದಾರೆ, ಮಕ್ಕಳು ಫೀಸ್ ಕಟ್ಟಬೇಕಿಲ್ಲ. PUC ಮುಗಿತಾ ಇದೆ, ಫೀಸ್ ಕಟ್ಟಬೇಕು, ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ. ಸರ್ಕಾರವೇ 50 ಲಕ್ಷ ಆದೇಶ ಮಾಡಿದೆ. ಇವಾಗ ಆದೇಶ ನಿಮ್ಗೆ ಕೊಡ್ತೀನಿ, ಕೆಳಗಡೆ ಬನ್ನಿ, ಅಕೌಂಟ್ ಸೆಕ್ಷನ್ ಇದೆ ಸರ್. ದಯಮಾಡಿ ನೀವೆಲ್ಲರ ಮನವಿ ಮಾಡ್ತೀನಿ, ಮಾಧ್ಯಮದಲ್ಲಿ ಬನ್ನಿ, ನ್ಯಾಯ ಕೊಡ್ತೀನಿ, ನೊಂದ ಕಂಡು ಗುತ್ತಿಗೆದಾರರಿಗೆ ನ್ಯಾಯ ಕೊಡ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.